ನಮಸ್ಕಾರ ಎಲ್ಲರಿಗೂ. Dance is my profession, cooking is my hobby. ನನ್ನ ಹೆಸರು ಹೇಮಂತ್. Welcome to nammane cooking. ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ನನ್ನ ಫ್ರೆಂಡ್ಗಳ ಜೊತೆ ಬಂದೆ, let's go to Coorg ಅಂತ. ಸೊ ನನಗೇನು ಐಡಿಯಾ ಇರಲಿಲ್ಲ ವೀಡಿಯೋ ಮಾಡಬೇಕು ಅಂತ. ಬಟ್ ಒನ್ಸ್ ಇಲ್ಲಿಗೆ ಬಂದಾದಮೇಲೆ I decide I should do and ನೀವಿಲ್ಲೂ ಬರಬೇಕು. ಇದು bogimane ತಲ್ತರೆ ಶೆಟ್ ಹಳ್ಳಿ ವಿಲೇಜಲ್ಲಿ ಇರೋದಿದು. ಬೊಂಬಡಾಗಿದೆ ಪ್ಲೇಸು. ಇಲ್ಲಿ ನಿಮಗೆ ಅಕಾಮಿಡೇಷನ್ ಹೇಗಿದೆ, ಆಮೇಲೆ ಫುಡ್ ಹೇಗಿರುತ್ತೆ, ಆಮೇಲೆ ಫುಡ್ ಮಾಡೋದು ಯಾರೂ ಅಲ್ಲ, ಇಲ್ಲಿ ಓನರ್ ಇದ್ದಾರಲ್ಲ, ಲ್ಯಾಂಡ್ ಲಾರ್ಡ್ ಇದ್ದಾರಲ್ಲ, ಅವರೇ ಮಾಡೋದು. ಅನ್ನಪೂರ್ಣೇಶ್ವರಿ ಅಂತಲೇ ಹೇಳಬೇಕು ಮೇಡಮ್ಗೆ. ಸರ್ಗೂ ಅಷ್ಟೇ ಅಮೇಝಿಂಗ್ ನಾನ್ ವೆಜ್ ಕುಕ್ ಮಾಡಿಕೊಡ್ತಾರೆ. Wife pure vegetarian, husband non veg ಅವರು ಕುಕ್ ಮಾಡಿಕೊಡ್ತಾರೆ ನಮಗೆ. ಮಿತ್ ಮತ್ತು ಇನ್ನು ಬೇರೆ ಎಲ್ಲ ಏನೇನು ಮಾಡ್ಬೋದು ಇಲ್ಲಿ ಅಂತ ಅವ್ರ ಹತ್ರನೇ ತಿಳ್ಕೊಳ್ಳೋಣ. ಸೊ let's go for ನಮ್ಮನೆ ಕುಕ್ಕಿಂಗಲ್ಲಿ, ನಮ್ಮನೆ ಸ್ಟೈಲಲ್ಲಿ bogimane, ನಮ್ಮ coorg ಹೋಮ್ ಸ್ಟೇ. ನಾವು ಇಳ್ಕೊಂಡಿರೋ ಕಾಟೇಜ್ ತೋರಿಸ್ತೀನಿ ನಿಮ್ಗೀಗ ನೋಡಿ. ಒಂದು ಫ್ಯಾಮಿಲಿ ಕಂಪ್ಲೀಟ್ ಬಂದರೆ ಮಸ್ತಾಗಿ ಆರಾಮಾಗಿ ಕುತ್ಕೊಂಡು ಮಜಾ, ವಿಜಿ ಫುಲ್ಲು ರಿಲ್ಯಾಕ್ಸ್. ವಾಸ್ ಮಲಗ್ಬಿಟ್ಟವ್ರೆ. ಇಲ್ಲೊಂದು ಬೆಡ್ಡು, ಇಲ್ಲೊಂದು ಬೆಡ್ಡು, ಈ ಕಡೆ ಒಂದು ಬೆಡ್ಡು. ಟಿ ವಿ ಇದೆ, ಏನಕ್ಕೆ ಟಿ ವಿ ಬೇಡ ಇಲ್ಲೆಲ್ಲ. ಈ ಕಾಟೇಜಲ್ಲಿ ಎರಡಿದೆ, ಈ ಕಡೆ ಆ್ಯಂಡ್ ಒಂದು ಈ ಕಡೆ. ಒಂದು ಫುಲ್ ಫ್ಯಾಮಿಲಿ ಬಂದರೆ ಸಾಕಾದ ಸೂಪರಾಗಿದೆ. ಓ ಜೀಪು, ಅಂಕಲ್ ಎಲ್ಲೋ ಜೀಪಲ್ಲಿ ಎಲ್ಲೋ ಹೋಗ್ತಾವ್ರೆ. ವಾವ್, ಬನ್ನಿ ಒಂದ್ಸರಿ. ಊಟ ಮಾತ್ರ ಬೊಂಬಾಟ್ ಬೊಂಬಾಟಾಗಿದೆ. ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಮಹೇಶ್.
ಮಹೇಶ್ ಸರ್.
ಫ್ಯಾಂಟಾಸ್ಟಿಕ್. ನಿಮ್ಮದು ಈ ಏನು ಸೆಟಪ್ ಇದೆ, ಓಕೆ, ನೇಚರ್ ಬಗ್ಗೆ ಅಂದರೆ ನಾನು ಫಸ್ಟ್ ಟೈಮ್ coorg ಬರ್ತಿರೋದು, ಹೋಮ್ ಸ್ಟೇಲಿ ನಾನು ಫಸ್ಟ್ ಟೈಮು.
Okay,
and ನಾನು ಸುಮಾರು ಫ್ರೆಂಡ್ಸ್ ಕೇಳಿ ಕೇಳಿದ್ದೀನಿ, ಅಲ್ಲೋಗಿದ್ರು ಇಲ್ಲೋಗಿದ್ರು ಅಂತ. ಬಟ್ ಆದರೆ ನಾನು ಖುದ್ದಾಗಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಳ್ತಿರೋ ಪ್ರಕಾರ ಇದು ಅಮೇಝಿಂಗು.
thank you, thank you so much.
ma'am, sir, ಹೇಗೆ ಸರ್ ನೀವು ಇದು ಎಷ್ಟು ವರ್ಷದಿಂದ ಇಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ದೀರಾ?
Because I started in two thousand fourteen, ಎರಡು ಸಾವಿರದ ಹದಿನಾಲ್ಕರಿಂದ I started this slowly, not at one time.
Okay,
ಒಂದೇ ಸತಿ ಸ್ವಲ್ಪ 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 ಅಂತ ಜಸ್ಟ್ ಸ್ಪ್ರೆಡ್ ಮಾಡ್ಕೊತ ಫೋರ್ಟೀನಿಂದ ಸ್ಟಾರ್ಟ್ ಮಾಡಿದ್ದೀನಿ.
ಟೂ ತೌಸಂಡ್ ಫೋರ್ಟೀನಿಂದ ಸ್ಟಾರ್ಟ್ ಮಾಡಿದ್ರಿ. ವೆರಿ ನೈಸ್ ಸರ್. ಇಲ್ಲಿ ನಿಮ್ಮ ಬಾಯಲ್ಲೇ ಕೇಳಬೇಕು ಅಂತ, ನಮಗೆ ಏನೇನು ಅಕಾಮಿಡೇಷನ್ ನೀವು ಬಂದಾಗ ಹೇಗೆ, ಯಾವ ಥರ ಪ್ಯಾಕೇಜು ಆ್ಯಂಡ್ ಎಕ್ಸ್ಪೆಷಲಿ ನಮ್ಗೆ ಏನೇನು facility ಸಿಗುತ್ತೆ?
This is a very ಒಂಥರ ಹೆಂಗೆ ಹೇಳಬೇಕು ಅಂದರೆ ಪಕ್ಕಾ it's you should think it as a home.
ಹ್ಞೂ
The next word is home stay ಅಂತ.
ಹ್ಞೂ
You we just want to see a guest to be in a home over here.
Okay
I just want to give the feeling of the home over here, whether in case of uh, accommodation, whether it's in the food and everything, and the ambience, atmosphere, and also the evening uh, events like karaoke, so a little bit of dancing, music with the authentic South Indian food and cooked food.
ಹ್ಞೂ Okay,
We just want to provide those things, uh, nothing other than the other foods. We just, that's it.
nice. ನಾನು ಆ್ಯಕ್ಚುಲಿ ಫುಡ್ಡು ನಾನು ಅದ್ರ ಬಗ್ಗೆ ಹೇಳ್ತೀನಿ. ಮ್ಯಾಮ್ ಕವರ್ ಆಗ್ತಿದ್ದಾರಾ? ಓಕೆ, ಫುಡ್ ಬಗ್ಗೆ ನಾನು ಹೇಳ್ತೀನಿ ನೋಡಿ. ನಮ್ಮ ಅನ್ನಪೂರ್ಣೇಶ್ವರಿ ಅವ್ರು ಇಲ್ಲಿ ಕೂತಿದ್ದಾರೆ. ಎಷ್ಟು ಚೆನ್ನಾಗಿದೆ ಫುಡ್ ಅಂತ ಹೇಳಿದ್ರೆ ಸೂಪರ್ ಆಗಿದೆ. ಸ್ವಲ್ಪ ಹಿಂದಗಡೆ ಡಿಸ್ಟರ್ಬೆನ್ಸ್ ಇದೆ, ಯಾಕಂದ್ರೆ ಏನೋ ಇದು ಮಾಡ್ತಾರೆ, ಕಟಿಂಗ್ ಮರ ಇದಾಗಿದೆ. ಫುಡ್ ಮಾತ್ರ ಅಮ್ಮ ನಿಜವಾಗ್ಲೂ ಹೇಳ್ತೀನಿ, ಅನ್ನಪೂರ್ಣೇಶ್ವರಿನೇ ಅಷ್ಟು ಚೆನ್ನಾಗಿ ನಮಗೆ ನಿನ್ನೆ ಬಂದಾಗ ಯಾವ ಥರ ಫುಡ್ಡು ಏನು ಅಂತ ನನಗೆ, ಅಂದರೆ ನಾನು ಎಲ್ಲಿ ಹೋಗ್ತೀನೋ ಆ ಥರ ಫುಡ್ ತಿನ್ನಬೇಕು ಅಂತ ತುಂಬ ಪ್ರಿಯ.
Thank you, thank you. Okay.
ನಾನು ನೀವು ಮಾಡಿದ ಒಂದೊಂದು ಐಟಮು ಬೊಂಬಾಟಾಗಿದೆ. ನೀವು ವೆಜ್ ಮಾಡಿಕೊಟ್ರಿ,
ಹೌದು.
Non-vegetarian, of course.
Non veg ಮಾಡಿದ್ದು ಇವರು.
<laughs> ಇವರು
ಚಿಲ್ಲಿ ಚಿಕನ್ ಮಾಡಿಕೊಟ್ರು, ಬೊಂಬಾಟಾಗಿತ್ತು. ಚಿಲ್ಲಿ ಚಿಕನ್ ಏನು ಹೇಳಿ, chilli it's a chicken Andhra style.
It's a Andhra style, Andhra style chili chicken.
ಕೆಲವು ಕೊಡ್ತಾರೆ ಚಿಲ್ಲಿ ಚಿಕನ್ ಹೇಳೋ ಹೆಸ್ರಿಗೆ ಮಾತ್ರ, ಬಟ್ ಅದ್ರ ಸಖತ್ತು ಸಖತ್ತಾಗಿತ್ತು.
<laughs>
ಅಮ್ಮ ನಮಗೆ ನೀವು ಕೇಳಿದಾಗ ಅಷ್ಟು ಕಾಫಿ ಇದೆಲ್ಲ ಇದು ಮಾ ಕಾಫಿ ಟೈಮ್ ಕಾಫಿ ಇದೆಲ್ಲ ನೀವು ಒಂದು ಇವಾಗ ಪಾಲಕ್ ಬ್ರೇಕ್ಫಾಸ್ಟ್ಗೆ ಇದು ಮಾಡಿದ್ರಿ, ಅದು ಪಾಲಕ್ದ ಅಲ್ಲ ಏನು ಮ್ಯಾಮ್ ಅದು?
ಅಲ್ಲ, ಸೊಪ್ಪು ಸೊಪ್ಪು
Yeah, that's so.
ಸೊಪ್ಪು, ಪಾಲಕ್
Yeah, Spanish ದಂಟಿನ
ದಂಟಿನ ಸೊಪ್ಪು, ದಂಟಿನ ಸೊಪ್ಪು, ಕಾಳು
ದಂಟಿನ ಸೊಪ್ಪ, ಸಾರಿ
ಸೊಪ್ಪು, ಕಾಳು.
ಸೊಪ್ಪು.
ನಾನು ಪಾ ದಂಟಿನ ಸೊಪ್ಪಿನ ಕಾಳು ಸೂಪರ್ ಆಗಿತ್ತು. ನೀವೇನಾದ್ರು ಒಂದೆರಡು ಮಾತು ಹೇಳಿ ಮ್ಯಾಮ್.
ಇಲ್ಲ, ನಾನೇನ್ ಮತ್ ನಮ್ಗೆ ಏನು ಸ್ಪೆಷಲ್ ಅನ್ಸಲ್ಲ. ನಾವು ದಿನ ಏನ್ ಮಾಡ್ತೀವಿ ಅದು Regular ಫುಡ್ಡೇನೆ, ಮನೆ ಫುಡ್ಡೇನೆ.
It's it's regular this thing. ನಮ್ಮ ಮನೆಯಲ್ಲೇ ಏನು ಮಾಡ್ಕೊತೀವಿ, we eat the same this thing. ನಾವು ಬಂದಾಗ ಎಲ್ಲರಿಗೂ ಸೇರಿಸೇ ಕುಕ್ ಮಾಡೋದು. We there is a no different menu for the guest and the home. ಒಂದೇ ಥರ ಇರುತ್ತೆ. We just go with it, that's all.
Home food ಅಂತ ಹೇಳಿದ್ರೆ ನಾನು ಎರಡು ದಿನ okay, I didn't miss my home. ನನ್ನ ಮಗ ನನ್ನ ಮಕ್ಕಳು ಕೇಳಿದ್ರೆ ಬೈತಾರೆ, ಬಟ್ ಅಷ್ಟು ಚೆನ್ನಾಗಿತ್ತು ಊಟ, ಬೊಂಬಾಟಾಗಿತ್ತು. ಅವರ ವೆಲ್ಕಮಿಂಗು ಅಷ್ಟೇ ಚೆನ್ನಾಗಿತ್ತು. ಆ್ಯಂಡ್ ರೂಮು ಆಗಲಿ ಅದೆಲ್ಲ everything fantastic.
The rooms and all you should say. Food ಬಿಡಿ, you ಅದನ್ನು you enjoyed it ಅಂತ ಈಗ ಹೇಳ್ತೀರ. We just want to want to know about your rooms, ಯಾವ ಥರ condition, it is it comfortable ಇತ್ತು, ಕ್ಲೀನ್ಲಿನೆಸ್ ಆಗಲಿ. That you should tell us the negative points.
Cleanliness ಅದು
I should get it from you, sir. <laughs>
Room ತುಂಬಾ ಚೆನ್ನಾಗಿತ್ತೆ. ಅಂದರೆ ಲೈಕ್ ನಾವು ಫ್ಯಾಮಿಲಿ, ಒಂದು ಕಂಪ್ಲೀಟ್ ಫ್ಯಾಮಿಲಿ ಬಂದರೆ, ಲೈಕ್ ನಾವು ಒಂದು ಹದಿನೈದು ಇಪ್ಪತ್ತು ಜನ ಫ್ಯಾಮಿಲಿ ಮೆಂಬರ್ ಎಲ್ಲೆಲ್ಲೋ ಎಲ್ಲೆಲ್ಲೋ ಅಂತಿರಲ್ಲ, ಎಲ್ಲೂ ಹೋಗ್ಬಿಡಿ, ಇಲ್ಲಿಗೆ ಬನ್ನಿ.
Yeah, we can accommodate.
Complete resort ನಿಮ್ಮದೇ.
We can accommodate up to fifteen ಆ ಥರ ಎಲ್ಲ ಕಂಫರ್ಟ್ ಆಗಿ ಇಟ್ಕೊಬೇಕು. We can we can don't want to put on people here.
ಹ್ಞೂ
ನಂಬರ್ಸ್ನ ಗ್ಯಾದರ್ ಮಾಡೋಕ್ಕಿಂತ we just want to keep a small crowd over here and look after them so well ಅಂತ ನಾವು ಅನ್ಕೊಂಡು. That's the concept actually.
ಹ್ಞೂ ಹೋಮ್ ಹೋಮ್ ಸ್ಟೇಗೂ ರೆಸಾರ್ಟ್ಗೂ ಬೇಜಾನ್ ಡಿಫ್ರೆನ್ಸ್ ಇದೆ ಸರ್, ಅದ್ರ ಬಗ್ಗೆ ಏನಾದರೂ ಹೇಳಿ please.
ಇಲ್ಲ, that is resort is different. It's a commercial angle of thinking of angle ಅನ್ನೋದು. If you go to this thing resort, actually there is a time this thing line for everything over there, for your dinner, for your lunch, and uh, facilities in uh, resort will be more than this. You will have a pool and some events like that. Whereas you would just come to the homestay, will not be having those uh, this thing facilities like those events or something like that. You'll just just your away from your home, that's all, in a home again.
Oh yes S ನಮ್ಮ ಬೆಂಗಳೂರು ಆ busy.
<laughs> And we have some uh, nearby places to see, somewhere around uh, half an hour drive, forty-five minutes drive.
ಹ್ಞೂ
You can go there, drive, see the uh, this thing, scenic places, and come back here.
okay sir, ಇಲ್ಲಿ ನಾವು ಈ ಕಡೆ ಬಂದರೆ ಏನೇನು ಪ್ಲೇಸ್ ಹೋಗ್ಬೋದು ಸರ್, ಏನೇನು?
It's a, there are a lot of places here nearby: Pushpagiri, Bisle, Mallalli Falls, and uh, nearby Mallalli River rafting, nearby Mallalli, and Kote Betta towards Surlabi.
ಹಾಂ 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 okay okay
And we are just away thirty-five kilometers from Madikeri.
ಹಾಂ
If you ju- just travel for thirty-five kilometers, you can go to Madikeri, you can see Omkar, Omkareshwara Temple, Abbey Falls, Mandalpatti, all.
okay
And again, uh, if you just travel towards Sakleshpur Taluk, there you will be, uh, there is a beautiful uh, viewpoint called uh, Devi Betta.
Okay
It's an uh, really a beautiful place. One, one should, when someone comes here, it's a must place to see that place again.
Okay
Those are all the things. And again, you just travel towards Kushalnagar, they will be having Nisargadhama, Dubare, Dubare Elephant Camp, and again Bylakuppe, the Golden Temple for the Tibetan.
ಹಾಂ S
This, these are the, and Kanive, the near Kudge, Kanive Hanging Bridge. There are a lot of places, scenic places over here. Patla Betta, there are a lot of places to see over here.
ಇದೊಂಥರ ಸೆಂಟರ್ ಪ್ಲೇಸ್ ಇದ್ದಂಗೆ.
Yeah, we are in a center actually.
ಇಲ್ಲಿಂದ ನೀವು ಎಲ್ಲ ಕಡೆನೂ ಹೋಗಿ ಬರ್ಬೋದು.
Yeah.
Okay, so ದಯವಿಟ್ಟು ಬನ್ನಿ ಒಂದ್ಸರಿ. And sir, thank you very much.
Thank you.
ಅಮ್ಮ, ಧನ್ಯವಾದಗಳು.
Thank you so much.
ಅಮೇಝಿಂಗ್ ಊಟ sir, thank you.
Thank you.
Thank you. Thank you so much, sir.
Amazing ಏನಂತಾರೆ ನಮಗೆ, ನಾವು ಎರಡು ದಿನ ಹಾಸ್ಪಿಟಾಲಿಟಿ ತುಂಬ ಚೆನ್ನಾಗಿತ್ತು.
<laughs>
ಇದೇ ಥರ ಕಂಟಿನ್ಯೂ ಆಗ್ತಾ ಇರಲಿ.
Thank you so much, sir. Hey, we are just like this actually.
okay, And ನಾವು
<laughs>
ನಾವು ಇರೋದೇ ಹೀಗೆ.
ನಮಗೆ ನಾನೊಂದು ಪುಟ್ಟ ಚಾನಲ್ಲು, ಅದಕ್ಕೆ ನೀವೊಂದು ಪುಟ್ಟ ಒಂದು Time
It's nice, very nice. Even
Very
ಕೊಟ್ಟಿದ್ದಕ್ಕೆ thank you so much.
even we all Always uh, go through this.
thank you.
Uh, sometimes they come improve. Just we are like this. That's all.
Yeah,
<laughs> Just want, want to keep this like this. That's all.
thank you, thank you so much, thank you.
Thank you so much, sir. Thank you.
Super super amazing, ಸಖತ್ತಾಗಿದೆ. ಬ್ರೇಕ್ಫಾಸ್ಟ್ಗೆ ನಮಗೆ ಇವತ್ತು ದೋಸೆ ಇದೆ, ರೊಟ್ಟಿ, ಚಟ್ನಿ ಇದೆ, ಅದೊಂದು ಪಾಲಕ್ಕು.
ಹೇಗಿದೆ ಎನ್ವಿರಾನ್ಮೆಂಟ್?
ಬೊಂಬಾಟಾಗಿದೆ ರೊಟ್ಟಿ, ಬೊಂಬಾಟಾಗಿದೆ.
Okay.
And also chutney super. ಮನೆ ಮನೇಲಿ ನಾವು ಯಾವ ಥರ ಮನೇಲಿ ಯಾವ ಥರ ಬ್ರೇಕ್ಫಾಸ್ಟ್ ನಾವು ಮಾಡ್ತೀವಿ, ಊಟ ಊಟ ಮಾಡ್ತೀವಿ. ನಿನ್ನೆ ನೈಟ್ ಆ್ಯಕ್ಚುಲಿ ಡಿನ್ನರ್ದು ನಾನು ತೋರ್ಸೋಕ್ಕಾಗಿಲ್ಲ, ಬಟ್ ನಿನ್ನೆ ನೈಟ್ ಡಿನ್ನರಲ್ಲಿ ನಮಗೆ pepper chick sorry chilli chicken, ghee rice, chapati and dal ಮಾಡಿದರು. ಬೊಂಬಾಟಾಗಿತ್ತು ಅದು. ಮನೆ ಊಟ, ಮನೆ ಫುಡ್ಡು, ಎಲ್ಲ ಹೆಲ್ದಿ ಫುಡ್ಡು. ಏನು ಹೇಳಿ, ಹೆಲ್ದಿ ಫುಡ್ಡು. ನೀವು ಒಂದ್ಸರಿ ಬನ್ನಿ, ವಿಸಿಟ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಕಂಪ್ಲೀಟ್ ಲೊಕೇಶನ್ ಕೊಡ್ತೀನಿ, ಇವರು ಫೋನ್ ನಂಬರು ಕೊಡ್ತೀನಿ. ಗೂಗಲ್ ಚೆಕ್ ಮಾಡಿದ್ರೆ ಸಿಗುತ್ತೆ ನಿಮಗೆ. ಬರೋಕ್ಕಿಂತ ಮುಂಚೆ ಒಂದ್ಸರಿ ಕಾಲ್ ಮಾಡಿ ಬನ್ನಿ. ನನ್ನ ವೀಡಿಯೋ ತೊಗೊಂಡು ಬಂದರೆ ಡಿಸ್ಕೌಂಟ್ ಕೊಡ್ತಾರೆ ಅಂಥದ್ದೇನೂ ಇಲ್ಲ. ದಯವಿಟ್ಟು ಬನ್ನಿ, ಎಂಜಾಯ್ ಮಾಡಿ. ಅಮೇಝಿಂಗ್, amazing ಸೂಪರ್, ಮಸ್ಟ್ ನೀಡೆಡ್ ಅಂತ ಹೇಳ್ತಾರಲ್ಲ ಹಾಗೆ.
nature ಹೇಗಿದೆ?
ಅಟ್ಲೀಸ್ಟು ನಾನು ಆ್ಯಕ್ಚುಲಿ ಒಂದು ತಪ್ಪು ಮಾಡಿದೆ. ನನ್ನ ಕಾಲರ್ ಮೈಕು, ನಂದು ಗಿಂಬಲ್ ಯಾವುದೂ ತಂದಿಲ್ಲ. ನನಗೆ ಗೊತ್ತೇ ಇಲ್ಲ ಇಷ್ಟು ಚೆನ್ನಾಗಿರುತ್ತೆ ಅಂತ. ಅಮೇಝಿಂಗ್, ಬೊಂಬಾಟ್. ದಯವಿಟ್ಟು ಬನ್ನಿ. ಇವ್ರ ಊಟ ತಿಂಡಿ ಬಗ್ಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಊಟ ತಿಂಡಿ ಚೆನ್ನಾಗಿದೆ. ಹೋಮ್ಲಿ ಫುಡ್ ಹೇಗಿದೆ ಹಾಗೆ ಇದೆ. ಆ, ಸ್ವಲ್ಪ ರೇಂಜ್ ಜಾಸ್ತಿ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ ಅನಿಸುತ್ತೆ.
ಅಂದರೆ ರೇಂಜ್ ಅಂದರೆ
ರೇಂಜ್ ಅಂದರೆ ಲೈಕ್ ಅವೈಲಬಿಲಿಟಿ ಇನ್ನೊಂದು ಎರಡು ಮೂರು ಐಟಮ್ ಆ್ಯಡಪ್ ಆದರೆ ಚೆನ್ನಾಗಿರುತ್ತೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ.
ಹಾಗೆ. ಧನ್ಯವಾದಗಳು, thank you. ಬೇರೆ ಏನಾದರೂ ಕೇಳೋಕ್ಕೆ ಇಷ್ಟಪಡ್ತೀರಾ?
ಬೇರೆ ಏನಿಲ್ಲ, ಚೆನ್ನಾಗಿದೆ. ಇದೇ ಥರ ಮೇಂಟೈನ್ ಮಾಡ್ಕೊಂಡೋದ್ರೆ ಸಾಕು.
Thank you. ನೀವು ಬನ್ನಿ, ಎಂಜಾಯ್ ಮಾಡಿ. ಬೆಂಗಳೂರು ಬ್ಯುಸಿ ಟ್ರಾಫಿಕ್ಕಿಂದ ಒಂದೆರಡು ದಿನ ರಜಾ ತಗೊಳ್ಳಿ, ಬನ್ನಿ. ಒಂದ್ಸರಿ ನೀವು ಇಲ್ಲಿ ಬಂದ ಮೇಲೆ ನೀವು ಒಂದು ಮಾತ್ರ ಹೇಳ್ತೀರಾ, ಎಲ್ಲಪ್ಪ ಕರ್ಕೊಂಡು ಬಂದು ಅಂತ ಹೇಳಲ್ಲ, ಎಲ್ಲಪ್ಪ ಕರ್ಕೊಂಡು ಬಂದೆ ಅಂತ ಪಕ್ಕ ಹೇಳ್ತೀರಾ. ಅಷ್ಟು ಚೆನ್ನಾಗಿದೆ. ದಯವಿಟ್ಟು ಬಂದು ವಿಸಿಟ್ ಮಾಡಿ. It's time to say tata, bye, see you soon again.